ರಾಜನವ್ರೇ, ನಾನು ಒಳ್ಳೆ ಸಂಬಂಧಗಳನ್ನ ಇಟ್ಕೋಬೇಕು ಅಂತ ತುಂಬ ಪ್ರಯತ್ನ ಪಡ್ತೀನಪ್ಪ. ಆದರೆ ಕೆಲವೊಮ್ಮೆ ಅತಿಯಾದ ತ್ಯಾಗ ಮಾಡಬೇಕಾಗಿ ಬಂದ್ಬಿಡುತ್ತಲ್ಲ. ಈ ಸ್ವಪ್ರೇಮ ಅಥವಾ ಸೆಲ್ಫ್ ಲವ್ ಮಾಡೋದ್ರಿಂದ ಇದಕ್ಕೆ ಏನಾದರೂ ಪರಿಹಾರ ಇದೆಯಾ ಅಂತ ಸ್ವಲ್ಪ ಹೇಳ್ತೀರಪ್ಪ? ಎಂಥ ಅದ್ಭುತವಾದ ಪ್ರಶ್ನೆ ಕೇಳಿಬಿಟ್ರಿ ಚಂದ್ರು. ಒಂದು ವಿಷಯ ತಿಳಿದುಕೊಳ್ಳಿ, ನಾವು ಯಾವತ್ತೂ ನಮ್ಮನ್ನು ನಾವು ಹೇಗೆ ಪ್ರೀತಿಸ್ತೀವೋ ಅದೇ ರೀತಿ ಬೇರೆಯವರು ಕೂಡ ನಮ್ಮನ್ನು ಪ್ರೀತಿಸ್ತಾರೆ. ಸ್ವಪ್ರೇಮ ಅಂದರೆ ಅಹಂಕಾರ ಅಲ್ಲ, ಅದು ನಿಮ್ಮ ಮಾನಸಿಕ ಶಾಂತಿ ಮತ್ತು ಸಂಬಂಧಗಳ ಗುಣಮಟ್ಟವನ್ನು ಹೆಚ್ಚಿಸುತ್ತೆ. ಗೊತ್ತಾಯ್ತಾ? ನಿಮ್ಮ ಸಂಬಂಧಗಳನ್ನು ಉತ್ತಮಗೊಳಿಸೋಕ್ಕೆ ಸ್ವಪ್ರೇಮ ಹೇಗೆ ಸಹಾಯ ಮಾಡುತ್ತೆ ಅಂದರೆ, ಮೊಟ್ಟ ಮೊದಲನೆಯದಾಗಿ ನಿಮಗೆ ನೀವು ಸಂತೋಷವಾಗಿರೋದನ್ನು ಕಲಿಬೇಕು. ಅಂದರೆ ಬೇರೆಯವರು ನಿಮ್ಮನ್ನು ಸಂತೋಷಪಡಿಸಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿ ಅವರ ಮೇಲೆ ಅವಲಂಬಿತರಾಗಿರೋ ಬದಲು ನಿಮ್ಮನ್ನು ಹೇಗೆ ಖುಷಿಯಾಗಿ ನೀವು ಇಟ್ಕೋಬಹುದು ಅನ್ನೋದನ್ನು ನೋಡ್ತಾ ಇರಬೇಕು. ಗೊತ್ತಾಯ್ತಾ? ಎರಡನೇದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಆತ್ಮಗೌರವವನ್ನು ಹೆಚ್ಚಿಸ್ಕೋಬೇಕು. ಅಂದರೆ ನೀವು ನಿಮ್ಮ ಮೌಲ್ಯಗಳನ್ನು ಅರ್ಥಕೊಂಡು ಅದರ ಪ್ರಕಾರ ಚಾಚು ತಪ್ಪದೆ ನಡ್ಕೊಂಡ್ರೆ ನಿಮಗೆ ನಿಮ್ಮ ಮೇಲೆ ಇರೋ ಆತ್ಮಗೌರವ ಹೆಚ್ಚಾಗೋದಲ್ಲದೆ ಬೇರೆಯವರು ಕೂಡ ನಿಮ್ಮಲ್ಲಿರುವ ಮೌಲ್ಯವನ್ನು ಗಮನಿಸಿ ನಿಮ್ಮನ್ನು ಗೌರವಿಸ್ತಾರೆ. ತಿಳಿತಾ? ಮೂರನೇದೇನಪ್ಪ ಅಂತ ಹೇಳಿದ್ರೆ, ನೀವು ನಿಮ್ಮನ್ನು ಚೆನ್ನಾಗಿ ಪ್ರೀತಿಸಬೇಕು. ಹೌದೌದು, ನೀವು ನಿಮ್ಮ ಇಷ್ಟ ಕಷ್ಟಗಳನ್ನು ಕಡೆಗಣಿಸದೆ ಅದಕ್ಕೆ ಪ್ರಾಮುಖ್ಯತೆ ನೀಡಿ ಅದನ್ನು ಪೂರೈಸೋ ಮೂಲಕ ನಿಮ್ಮನ್ನು ನೀವು ಗಮನಿಸಿಕೊಂಡು ಪ್ರೀತಿಸಬೇಕಾಗತ್ತೆ. ಮತ್ತೆ ನಿಮ್ಮ ಹಿತಕ್ಕೋಸ್ಕರ ಬೇರೆಯವರಿಗೆ ಕೆಲವೊಮ್ಮೆ ಇಲ್ಲ ಅಂತ ಹೇಳೋದನ್ನು ಸಹ ಕಲಿಬೇಕಾಗತ್ತೆ. ಗೊತ್ತಾಯ್ತಾ? ಎಷ್ಟು ಚೆನ್ನಾಗಿ ಹೇಳ್ಬಿಟ್ರು ರಚನಾ ನೀವು. ಇವತ್ತಿಂದ ನಾನು ನನ್ನನ್ನು ಪ್ರೀತಿಸೋದನ್ನ ಕಲ್ತು ಬಿಡ್ತೀನಿ, ತಿಳಿತಾ? ಮತ್ತೆ ಬೇರೆಯವರು ನನ್ನನ್ನು ಪ್ರೀತಿಸ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದನ್ನ ನಿಲ್ಲಿಸ್ಬಿಡ್ತೀನಪ್ಪ. ಒಂದು ವಿಷಯ ತಿಳ್ಕೊಳ್ಳಿ, ನೀವು ನಿಮ್ಮನ್ನು ಪ್ರೀತಿಸೋದಕ್ಕೆ ಪ್ರಾರಂಭ ಮಾಡಿದಾಗ ನಿಮ್ಮ ಸಂಬಂಧಗಳು ಕೂಡ ಪ್ರೀತಿಯಿಂದ ತುಂಬಿ ಆರೋಗ್ಯಕರವಾಗಿರುತ್ತೆ. ಗೊತ್ತಾಯ್ತಾ? ನೀವು ಸೆಲ್ಫ್ ಲವ್ ಅಥವಾ ಸ್ವಪ್ರೇಮವನ್ನು ಯಾವಾಗಿಂದ ಪ್ರಾರಂಭ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸ್ತೀರಾ? ಹಾಗೆ ಈ ಮಾಹಿತಿ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಪ್ರೀತಿ ಪಾತ್ರರಾದವರಿಗೆ ಕೂಡ ಇದನ್ನು ಶೇರ್ ಮಾಡಿ. ಅಲ್ಲದೆ ತಪ್ಪದೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ತಿಳಿತಾ?